ಆತ್ರಿ ನಾವು ನ್ಯಾಯಕ್ಕಾಗಿ ಹೋರಾಡಕತ್ತಿ. ಗರ್ಭಕೋಶ ಆಪರೇಷನ್ ಆಗಿ ಏನು ನ್ಯಾಯ ಸಿಕ್ಕಿಲ್ಲ ಸರ, ಬದುಕ್ ಮಾಡಕ್ ಆಗ್ತಾ ಇಲ್ಲ ನಮಗೆ. ದಯವಿಟ್ಟು ನ್ಯಾಯ ಕೊಡಿಸಿ. ಅದ್ ಬೆಂಗಳೂರಿಗೆ ನಾಲ್ಕು ಸತ ಹೋಗಿ ಬಂದ್ರು ನಮಗೆ ಯಾರು ದರ್ಕಾರ ಮಾಡ್ಲಿಲ್ಲ ಸರ. ಈ ದೇವಗಿರಿಗಿನೂ ಹತ್ತು ಸತ ಬಂದ್ರು ಸರ ನಾವು ಯಾರು ನಮಗೆ ನ್ಯಾಯ ತಗೊಳ್ಳಿಲ್ಲ ಸರ. ಎಲ್ಲರೂ ಸೇರಿ ನಮಗೆ ನ್ಯಾಯ ಕೊಡಿಸ್ರಿ ಅಂತಂದು ನಾವು ನಿಮ್ಮನ್ನ ಕೇಳ್ಕೊಂಡ ಕೇಳ್ಕೊಂತವಿ. ಬದುಕ್ ಮಾಡಕ್ ಆಗ್ತಾ ಇಲ್ಲ ಸರ. ಗಂಡ್ರು ಮಕ್ಕಳು ಎಲ್ಲರೂ ಭಯತ್ತಾ ಅದಾರ ನಮಗೆ. ಯಾಕಮ್ಮ ನೀ ಕೆಲ್ಸಕ್ಕೆ ಹೋಗಲ್ಲ ಅಂದ್ರೆ ಬೆನ್ನು ನೋಯ್ತೈತಿ ಅಂದ್ರೆ ಅವ್ರಿಗೆ ಕಾರಣ ಏನ್ ಹೇಳ್ಬೇಕು ಸರ ನಾವು? ದಯವಿಟ್ಟು ನಮಗೆ ಬದುಕ್ ಮಾಡೋ ಶಕ್ತಿನ ಇಲ್ಲ ಸರ. ಇನ್ನೇನ ವಿಷ ಒಂದು ಕುಡಿಯೋದ್ ನಿಂತೈತ್ ಸರ ಅಷ್ಟ, ಮತ್ ಮುಂದಿಂದ ಏನೇನಿಲ್ಲ ಸರ. ಯಾಕಂತಂದ್ರೆ ನ್ಯಾಯ ಬೇಕ ನಮಗೆ, ನ್ಯಾಯ ದೊರಕಿಸ್ಕೊಡಿ ಸರ. ಬೆನ್ನು ನೋವು, ಒಬ್ರಿಗೆ ಕಾಲ್ ನೋವು, ಒಬ್ರಿಗೆ ಸೊಂಟ ನೋವು. ಈ ಗರ್ಭಕೋಶ ಆಪರೇಷನ್ ಮಾಡಿ ಮೇಲೆ ನೀವು ಇರೋದು ತಪ್ಪಮ್ಮ, ನೀವು ಸತ್ತು ಬಿಡ್ರಿ ಅನ್ನಕತ್ತಾರ್ರಿ. ನಾವು ಸಾಯ್ಬೇಕ ಇರ್ಬೇಕ? ನಿಮ್ ದಯವಿಟ್ಟು ಎಲ್ಲರೂ ಸೇರಿ ನಮಗೆ ನ್ಯಾಯ ಕೊಡಿಸ್ರಿ ಸರ, ನ್ಯಾಯ ಕೊಡಿಸ್ರಿ ಅಂತ ನಾನು ನಿಮ್ಮನ್ನ ಕೇಳ್ಗಳಿಂದ ಕೇಳ್ಕಂತಾನಿ.
ಮ- ಈಗ ಮೊನ್ನೆ ಮೊನ್ನೆ ಸತ್ತರೋರು ಯಾರು?
ಮೊನ್ನೆ ಸತ್ತಾರ ಸರ ನಮ್ಮ ಅಕ್ಕರಿ.
ನಾನು ಹೇಳ್ತೇನೆ ತಡಿ ಸರ. ಇವರು ಚಂದ
ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ. ಹಾ, ಏನ್ ಏನ್
ಚನ್ನಾಪುರ ತಂಡದಿಂದ ನೀಲವ್ವ ಲಮಾಣಿ ಅಂತ ಸರ. ಇವ್ರದ್ದು ಹೊಟ್ಟೆ ಬಾವು ಬಂದಿತ್ತು ಸರ್. ಯಾಕಾಗೈತಿ ಅಂತ ಕೇಳಿದೆ ಅಂದ್ರೆ ಗರ್ಭಕೋಶ ಆಪರೇಷನ್ ಮಾಡಿಸ್ಕೊಂಡಿರೋದ್ರಿಂದ ಇನ್ಫೆಕ್ಷನ್ ಆಗೈತಿ ಅವ್ರಿಗೆ. ರಿಸಸ್ ಕಟ್ಟಾಗ್ಯಾವು. ರಿಸಸ್ ಕಟ್ಟಾದ್ರೆ ನೀವೇ ಒಂದ್ ದಿವಸ ತಡ್ಕಂತೀರ ಸರ. ನೀವು ರಿಸಸ್ ಕಟ್ಟಾದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಏನ್ ಅನ್ನೋದು ನಿಮ್ಗೆ ಗೊತ್ತಿದೆ. ಹಾ, ನಿಮ್ಮ ಮನೇಲಿ ಹೆಣ್ಮಕ್ಳಿದಾರೆ, ನೀವು ದವಾಖಾನೆ ಕರ್ಕೊಂಡು ಹೋಗ್ತೀರಾ, ಮತ್ತೊಂದ್ ಹತ್ರ ಕರ್ಕೊಂಡು ಹೋಗ್ತೀರಾ, ಎಲ್ಲಾದ್ರೂ ಅದೇ ಸಮಸ್ಯೆ ಹೇಳ್ತಾ ಇದಾರೆ ನಮ್ಗೆ. ಒಂದ್ ಹತ್ತಲ್ಲ, ಎರಡು ಹತ್ತಲ್ಲ, ಸಾವಿರ ಜನಕ್ಕೆ ಆಸ್ಪತ್ರೆ ಎಷ್ಟಿದಾವೆ ಅಲ್ಲಿ ಹೋದ್ರೂ ನಿಮ್ಗೆ ಆರೋಗ್ಯ ಸಮಸ್ಯೆನೇ ಹೇಳ್ತಾರೆ ಹೊರತು ಮತ್ತೊಂದು ಏನು ಹೇಳಲ್ಲ. ನಮಗೆ ಅದರಿಂದ ಕಣ್ ಕಾಣಿಸಲ್ಲ, ಕಣ್ ಮಂಜಾಕವು, ಅದರಿಂದ ಬಿದ್ದು ಕೈ ಕಾಲು ಮುರ್ಕೊಂಡಾರ ಇದಾರ. ಆ ಇದರಂತೆನೆ ನಮ್ಮ ಜನದೊಳಗ ಆರು ಜನ ನಿಧನರಾಗಿದ್ದಾರೆ. ಅವ್ರಿಗೆ ಏನ್ ಪರಿಹಾರ ಕೊಡ್ತೀರಿ? ಹಾ, ಎಲ್ಲರಿಗೂ ಕೊಡ್ತಾರ. ಆ ರೇಣುಕಾ ಸ್ವಾಮಿ ಏನ್ ಮಾಡಿದ ಅಂತ ಸತ್ತವನು? ಅವ್ರವ್ರ ಕಾಲ್ಕ ಸತ್ತವನು.
ಅಲ್ಲ, ಈಗ ಇವ್ ಸತ್ತವ್ರಿಗೂ ಆಪರೇಷನ್ ಆಗೈತ?
ಹಾ, ಆಪರೇಷನ್ ಆಗಿದೆ ಸರ್ ಇವ್ರದ್ದು. ಎಲ್ಲ ಪ್ರತಿ ಹೋರಾಟಕ್ಕೂ ಬಂದಿದ್ದಾರೆ ಸರ್ ಅವರು.
ಹ್ಞೂ ಸರ್.
ಆ ಇವ್ರಿಗೆ ಮೂರ್ ಮಕ್ಳು ಇದಾವ, ಅವ್ರಿಗೆ ಯಾರು ದಿಕ್ ಸರ? ಆ ತಂದೆ ಏನ್ ನೋಡ್ತಾನ? ತಂದೆ ಕುಡ್ದು ಕುಡ್ದು ತಿರ್ಗಾಡ್ತಾನ. ತಾಯಿ ಇದ್ರೆ ಏನಾರ ಯಾರ್ದಾರ ಮನೆ ಕಸ ಮುಸ್ರಿ ಆದ್ರೂ ಮಾಡಿ ಜೋಪಾನ ಮಾಡ್ತಾರ.
ಅಂದ್ರೆ ಬೇರೆಯವ್ರು ಸತ್ರೆ ಅಲ್ಲಿ ಹೋಗಿ ಪರಿಹಾರ ಕೊಡ್ತಾರೆ, ನಿಮಗೆ ಕೊಡ್ತಾ ಇಲ್ಲ ಅಂತ.
ಹಾ ಹೌದು, ಅವ್ರ ರೇಣುಕಾ ಸ್ವಾಮಿ ಏನಕ್ಕಾಗಿ ಸತ್ತ?
ಹಾ,
ನಮಗೆ ಗೌರ್ಮೆಂಟ್ ಇಂದ ನಮಗೆ ಗೌರ್ಮೆಂಟ್ ಇಂದಾನೇ ಅನ್ಯಾಯ ಆಗಿದೆ.
ಸುಮ್ಮನೆ ಅಲ್ಲಿ ಮಾತಾಡ್ತಿಲ್ವಾ?
ಯಾಕೆ ಗೌರ್ಮೆಂಟ್ Hospital ಡಾಕ್ಟರ್ ಅವನು ಆಪರೇಷನ್ ಮಾಡಿದನು, ಗೌರ್ಮೆಂಟ್ ಸಂಬಂಧಪಟ್ಟಂತಾನೆ ಮಾಡಿರೋದು. ಆ ನಮಗ್ ಪರಿಹಾರ ಕೊಡಲ್ಲ, ಅವನೇನ್ ಮಾಡಿದಾನಂತ ಅವ್ರ ಮನೆಗೆ ಹೋದ ಸಿದ್ದರಾಮಯ್ಯ? ಇದೇ ನಮ್ ಪ್ರಶ್ನೆ. ನಮಗೆ ಏನು ಎತ್ತ ಅಂತ ಕೇಳಕ್ ಬರಲ್ಲ. ಇಡೀ ಸಾರ್ವಜನಿಕರದ ನೋಡ್ತಾರ. ನಾವು ಸತತ ಎಂಟು ವರ್ಷಗಳ ಕಾಲ ಆತನ ಹೋರಾಟ ಮಾಡಕತ್ತಿ. ಆ ಯಾರು ಏನು ನಿಮ್ ಪರಿಹಾರ ಏನ್ ಬೇಕು ಅಂತ ಕೇಳಲ್ಲ.
ಅಲ್ಲ, ಇದ್ರ ಬಗ್ಗೆ ನಿಮ್ ಸರ್ಕಾರ ಏನಂತ ಕೊ- ಹೇಳಿತ ಅವಾಗ?
ಭರವಸೆ ಕೊಡುತ್ತೆ ಸರ್, ಭರವಸೆ ಇಲ್ಲ ಅಂದಲ್ಲ, ಕೊಡ್ತಾರ, ಆದ್ರೆ ಯಾವ್ದು ಮಾಡ್ತಾ ಇಲ್ಲ.
ಅಲ್ಬೇ ಯಾಕೆ?
ಯಾರು ಸಾಯ್ಲಿ, ಎಷ್ಟು ಜನನಾರ ಸಾಯ್ಲಿ, ಅದಕ್ ಸಂಬಂಧ ಇಲ್ಲ. ನಮ್ಗೆ ಏನ್ ಮಾಡ್ತಾರ ಭರವಸೆ ಏನು, ನಾವ್ ಮಾಡ್ತೇವಿ, ನೀವು ಇಲ್ಲೇ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಹೇಳ್ತಾರ.
ಅಲ್ಲ, ಹಿಂದೆ ಹಿಂದೆ ಯಾಕೆ
ಬಂದಿರಂತೇಳಿ ಇವತ್ತು ಇವತ್ತು ಬಂದಿದ್ದೀರಲ್ಲಮ್ಮ.
ಇವತ್ತು ಇಲ್ಲಿ ಕೆ ಡಿ ಪಿ ಮೀಟಿಂಗ್ ಇದೆ ಸರ. ಶಿವಾನಂದ್ ಪಾಟೀಲ್ ಅವ್ರು ಬರ್ತಾರ, ಮೇಲೆ ಅಧಿಕಾರಿಗಳೆಲ್ಲ ಬಂದಿರ್ತಾರ. ಈಗ ಏನಾದ್ರೂ ನಾವು ಇರೋ ಸ್ಥಳಕ್ಕೆ ಅವ್ರು ಬಂದು ಮಾತಾಡ್ಲಿಲ್ಲ ಅಂದ್ರೆ ನಾವು ಅರೆ ಬೆತ್ತಲೆ ಹೋರಾಟ ಮಾಡಕ್ಕೂ ರೆಡಿ ಇದೇವಿ. ಹಂಗೂ ಮಾನ ಹರಾಜಾಗೈತಿ, ಹಿಂಗೂ ಮಾನ ಹರಾಜಾಗೈತಿ. ನಾವು ಹರೆ ಬೆತ್ತಲೆ ಹೋರಾಟ ಮಾಡೇ ತೀರ್ತೇವೆ. ಇಲ್ಲಿ ಎಷ್ಟು ಜನಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಅವರು ಇಮಿಡಿಯೇಟ್ಲಿ ಆಗಿ ಇಲ್ಲಿ ಬಂದು ಸೇರಿ ಜನಕ್ಕೆಲ್ಲ ಏನಾದ್ರೂ ಒಂದು ಪರಿಹಾರ ಹೇಳಲೇಬೇಕು.
ನಿಮ್ಮ ಹೆಸರು?
ಇಷ್ಟು ದಿವಸ ನಾವು ಅಲ್ಲಿ ಹೋಗಿದ್ವಿ, ಈಗ ನಾವಿರೋ ಜೊತೆಗೆ ಅವ್ರು ಬರ್ಬೇಕು. ನಮ್ಮಿಂದ ಅವ್ರು, ಅವರಿಂದ ನಾವಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುಳಾ ಅಂತ.
ನಿಮ್ಮ ಹೆಸರು?
ಲಲಿತಾ ಗಂಟಿ.
ಹೌದು ಹೌದು ಹೌದು.
ಹದಿನೈದು ವರ್ಷ ಆತು ಬಿಡ್ರಿ ಸಮಾಧಾನ ಮಾಡ್ಕೊತ, ಹದಿನೈದು ವರ್ಷ ಆತದ. ಮೂರ್ ಮೂರ್ ದಿನ ಮೊದ್ಲ ಮಂಡಿಗೆ ತಿಂದ ಹೋಗ್ಯಾವೆ. ಚರಂಡಿ ನೀರ್ ಕುಡ್ದ ನೀವು ಚರಂಡಿ ನೀರ್ ಕುಡಿದಿರ ಅವಾಗ.
ಮಾಡ್ತೇನೆ ಬಿಡ್ರಿ, ನಾ ಮಾಡ್ತೀನಿ ಬಿಡು.
ಸರ ಕೈ ಬಿಡ್ರಿ, ಮತ್ತ ಒಂದ್ಕೊಂಡ್ ಎರಡ ತೊಂದ್ರೆ ಮಾಡ್ಕೊಂತ ನೋಡ್ರಿ ನೀವು. ಒಂದ್ಕೊಂಡ್ ಎರಡು ಮಾಡ್ಕೊಂಡ್ರಿ ನಿಮ್ಮ ಮನುಷ್ಯನ ಎಲ್ಲ ಹಿಡ್ಕೊಂಡು ಬಿಟ್ಟಿರಿ ಕಡೆ. ಮನುಷ್ಯನ ಹಿಡ್ಕೊಂಡ್ರ ಒಂದ್ಕೊಂಡ್ ಎರಡು ಮಾಡ್ಕೊಂಡ್ರಿ, ಎಲ್ಲರಿಗೂ ಕುಡ್ಕೊಂಡ್ ಇಲ್ಲಿ ಮಕ್ಕಂಡ್ರೆ ಆಮೇಲೆ ತಗೊಂಡ್ರ ಅವ್ರ.
ಏ ನಗಣ.
ಬಾ ಹಿಂಗ್ ಬಾ.
ನ್ಯಾಯ ಬೇಕು.
ನಮಗ ಮಾತ್ರ ನ್ಯಾಯ ಕೊಟ್ರೆ ಸರಿ, ಇಲ್ಲಿಕ್ರ ಮಾತ್ರ ನಾನು ಏನಾಗ ಹಂಗೆ ಬಿಡ್ತಾನೆ ಇವತ್ತು. ನೋಡ್ರಿ ಇವತ್ತು ಹಂಗೆ ಬಿಡ್ತಾನೆ ನಾನು.
ಒಂಬತ್ತು ವರ್ಷ ಆತ್ರಿ ಸರ ಏನು ನ್ಯಾಯ ಸಿಕ್ಕಲ್ಲ ನಮಗೆ. ಎಲ್ಲರೂ ಸೇರಿ ನಮಗೆ ನ್ಯಾಯ ಕೊಡ್ತೀರಿ ಅಂತ ನಾವು ಅಂತ ಕುಂತಿದೀವಿ. ಎಲ್ಲರೂ ದಯವಿಟ್ಟು ನ್ಯಾಯ ಕೊಡಿಸ್ರಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇದ್ರಂತ ಆರ್ ಮಂದಿ ಸತ್ತಿದಾರ ಸರ, ಯಾವ್ದಕ್ಕೂ ನ್ಯಾಯನ ಸಿಗ್ತಾನೆ ಇಲ್ಲ. ದಯವಿಟ್ಟು ನ್ಯಾಯ ಬೇಕು, ನ್ಯಾಯ ಬೇಕು ಅಂತ ಕೊಡಿಸ್ರಿ ಸರ. ಯಾರು ಕೇಳ್ತಾನೆ ಇಲ್ಲ.
ನನಗೆ ಕೂಳ್ ಹಾಕೋರ ಯಾರಿಲ್ಲ, ನನಗೆ ನೋಡೋರ ಯಾರಿಲ್ಲ, ನನ್ ದಿಕ್ಕಿಲ್ಲಿಂದ ನಾನು ಇಲ್ಲಿ ಇವತ್ತು ನಾನು ಇಲ್ಲಿ ಸಾಯ್ಬೇಕ, ಇಲ್ಲಿ ನನಗೆ ಇದು ಸಿಗ್ಬೇಕಷ್ಟ.
ಬೇಕೇ ಬೇಕು,
ಮಕ್ಕಳು ನೋಡಿದ್ರ ನೀ ದೂರ ಹಾಕಂಗಿಲ್ಲ,
ಬೇಕೇ ಬೇಕು,
ನನಗೆ ಕೂಳಿಲ್ಲ.
ಬೇಕೇ ಬೇಕು. ಒಂಬತ್ತು ವರ್ಷ ಆದ್ರೂ ಎಲ್ಲಿ ಹೋದ್ರೆ ನಿಮಗೆ ನ್ಯಾಯ ಸಿಕ್ಕಿಲ್ಲ.
ಇರ್ಲಿಕ್ರ ಇವತ್ತು ನಾನು ಸಾಯ್ಬೇಕ, ಇರ್ಲಿಕ್ರ ನನಗೆ ನ್ಯಾಯ ಸಿಗ್ಬೇಕಷ್ಟ.
ಯಾರು ನಮಗೆ ಪರಿಗಣಿಸ್ತಾ ಇಲ್ಲ.
ನನಗೆ ಮಾತ್ರ ಇವತ್ತು ಕೂಳಿಲ್ಲಿದ್ದ ನೀರಿಲ್ಲ ನಾನಾಗೇನಿ.
ಯಾರಾದ್ರೂ ನಮಗೆ ಬಂದು ನ್ಯಾಯ ಕೊಡಿಸ್ರಿ ಅಂತ ಹೇಳ್ತಾ ಇದಾವಿ.
ನನಗೆ ಕೂಳ್ ನನಗೆ ಕೂಳ್ ಹಾಕೋರ ದಿಕ್ಕಿಲ್ಲ.
ದಯವಿಟ್ಟು ನ್ಯಾಯ ಕೊಡಿಸ್ರಿ, ದಯವಿಟ್ಟು ನ್ಯಾಯ ಕೊಡಿಸ್ರಿ.
ಇರ್ಲಿಕ್ರ ನಾನು ಇವತ್ತು ಸಾಯ್ಬೇಕು ಒಂದ, ಇರ್ಲಿಕ್ರ ಇರ್ಲಿಕ್ರ ನಾನು ಉಳಿಬೇಕು ಅಷ್ಟ.
ಒಂಬತ್ತು ವರ್ಷ ತನಕ ಬೆಂಗಳೂರಿಗೆ ಹತ್ತು ಸತ ಹೋಗ್ ಬಂದ್ರು ಯಾರು ನಮಗೆ ನ್ಯಾಯನ ಕೊಡಿಸಿಲ್ಲ. ಇಲ್ಲಿ ಯಾವ್ದ್ರ ಹತ್ತು ಸತ ಬಂದ್ರು ನಮಗೆ ಯಾರು ನ್ಯಾಯ ಕೊಟ್ಟಿಲ್ಲ. ದಯವಿಟ್ಟು ನಮಗೆ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಬದುಕ್ ಮಾಡಕ್ ಆಗ್ತಾ ಇಲ್ಲ, ಏನು ಮಾಡಕ್ ಆಗ್ತಾ ಇಲ್ಲ. ಅಂಗವಿಕಲ ಮಕ್ಕಳನ್ನ, ದುಡಿಲಾರ್ದ ಮಕ್ಕಳನ್ನ ಮನೆಗೆ ಇಟ್ಕೊಂಡು ನಾವ್ ಭಿಕ್ಷಾ ಬೇಡ್ಕೊಂಡ್ ತಿಂತಾ ಇದೀವಿ. ದಯವಿಟ್ಟು ನ್ಯಾಯ ಕೊಡಿಸಿ, ಕೊಡಿಸಿ, ಕೊಡಿಸಿ. ಬೇಕೇ ಬೇಕು,
ನೋಡಿದ್ರೆ ನನಗೆ ದಿಕ್ಕಿಲ್ಲಿದ್ದ ನಾನಾಗೇನಿ.
ಬೇಕೇ ಬೇಕು.
ನನಗೆ ಏನಾರು.